BASAVA TV ಯ ಆರೋಗ್ಯ ಮತ್ತು ಆಧ್ಯಾತ್ಮಿಕ ಕಾರ್ಯಕ್ರಮಕ್ಕೆ ಎಲ್ಲ ಬಂದವರಿಗೂ ಸ್ವಾಗತವನ್ನು ಕೋರ್ತೇನೆ. ಶರಣು ಶರಣಾರ್ಥಿ. ಇವತ್ತಿನ ವಿಷಯ ಪರ್ಯಾಯ ಚಿಕಿತ್ಸೆ ಅನಿವಾರ್ಯವೇ? ನೋಡಿ, ಶಿಲಾಯುಗದಿಂದ ಬಂದಂತಹ ಮಾನವನ ಜೀವನ ಇವತ್ತು ಹೇಳಬೇಕು ಅಂದರೆ ಆರೋಗ್ಯದ ಒಂದು ಫೀಲ್ಡಲ್ಲಿ ಅಲೋಪತಿಕ್ ಮೆಡಿಸಿನ್ಸ್ ಅಂತ ಏನು ಹೇಳ್ತಾ ಇದ್ದೀವಲ್ಲ, ನಾವೊಂದು ಔಷಧಿ ತೊಗೋತಾ ಇದ್ದೀವಲ್ಲ, ಇಲ್ಲಿಯವರೆಗೆ ನಾವು ಲೆಕ್ಕ ಹಾಕಿದಾಗ ಒಂದು ವಿಶ್ಲೇಷಣೆ ಮಾಡಿದಾಗ ಪ್ರತಿಯೊಂದು ಕೂಡ ಬೆಳವಣಿಗೆ ಆಗ್ತಾನೇ ಇದೆ ಕಂಪ್ಲೀಟು. ಸಾಮಾನ್ಯವಾಗಿ ಮನುಷ್ಯನ ಜೀವನ ಒಂದು ಗತಿ ಬೆಳವಣಿಗೆ ಆದಾಗ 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 ಈ ಔಷಧಿಗಳು ಬೇರೆ ಬೇರೆ ಒಂದು ಎಕ್ಸ್ಪೆರಿಮೆಂಟ್ಗಳು ಆಗಿ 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 ಕೊನೆಗೆ ಏನಾಗ್ತಾ ಇದೆ ಅಂತಂದರೆ ಹಳೆಯ ರಹಸ್ಯಗಳನ್ನು ಕೆಲವು ಆಚರಣೆಗಳನ್ನು ವಿಶ್ಲೇಷಣೆ ಮಾಡಿ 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 ಹೊಸ ಒಂದು ರಿಸರ್ಚ್ಗಳನ್ನು ಮಾಡಿದ್ದಾರೆ. ಈ ಅಲೋಪತಿಕ್ ಮೆಡಿಸನ್ ಕೂಡ ಅದೇ ರೀತಿಯ ಒಂದು ಬೆಳವಣಿಗೆ ಅಂತ ನಾವು ಹೇಳ್ಬೋದು. ಇವತ್ತು ನಾವು ಯಾವ ಮಟ್ಟಕ್ಕೆ ಬಂದಿದ್ದೀವಿ ಅಂತಂತಂದರೆ ಪರ್ಯಾಯ ಚಿಕಿತ್ಸೆ ಅನ್ನೋದೇ ಇಲ್ಲಿ ಬೇಡ, ನಾವು ಯಾವುದೋ ಒಂದು ಶಾಸ್ತ್ರವೊಂದಿಗೆ ನಂಬಿದ್ದೀವಲ್ಲ, ಜ್ವರ ಬಂತ ಒಂದು ಮಾತ್ರೆ ತೊಗೊಂಡ್ಬಿಡು ಅಥವಾ ಇಂಜೆಕ್ಷನ್ ತೊಗೊಂಡ್ಬಿಡು, ಖಂಡಿತ ಬೇಕು. ಯಾಕಂದರೆ ಅದು ಒಂದು ಹಿಂದೆ ಇದ್ದಂತಹ ಒಂದು ವೈಜ್ಞಾನಿಕ ಅನ್ವೇಷಣೆಗಳ ವಿಶ್ಲೇಷಣೆ ಮಾಡಿ ಒಂದು ತೀರ್ಮಾನಕ್ಕೆ ಬಂದು ಸಾಧನೆ ಮಾಡಿ ಇವತ್ತು ಆ ಒಂದು ಮಟ್ಟಕ್ಕೆ ತಲುಪಿದ್ದೀವಿ. ಆದರೆ ಪರ್ಯಾಯ ಚಿಕಿತ್ಸೆ ಬೇಕೇ ಬೇಡವೇ? ಜನ ಈಗ ಗೊಂದಲದಲ್ಲಿದ್ದಾರೆ. ಈಗ ಸಪೋಸ್ ಈಗ ಯಾವುದೋ ಒಂದು ಕಾಯಿಲೆ ಬಂತು, ಏನಾರ ಒಂದಾಯಿತು, ಪರ್ಯಾಯ ಚಿಕಿತ್ಸೆ ಇದೆ ಅಂತ ಹೇಳಿದ್ರೆ ಜನ ನಂಬಲ್ಲ. ಈಗ ಏನಾಗ್ತಿದೆ ಅಂತಂದರೆ, ಓ ಅದಕ್ಕೆ ಸೈಂಟಿಫಿಕ್ ಆಗಿ ಆಧಾರ ಇಲ್ಲ, ಗೌರ್ಮೆಂಟು ಅಪ್ರೂವ್ ಮಾಡಿಲ್ಲ, ಇದಕ್ಕೆ ಯಾರು ಮನ್ನಣೆ ಇಲ್ಲ. ಹೌದು, ಹಾಗಾದರೆ ಒಂದು ವಿಷಯ ಹೇಳ್ತೀನಿ, ನಾವು ಹೇಳ್ಬೋದು ನಾವು ಹಾಗಾದರೆ ಎಲ್ಲದಕ್ಕೂ ಸರ್ಕಾರ ಮನ್ನಣೆ ಕೊಡೋಕ್ಕೆ ಸಾಧ್ಯ ಇದೆಯಾ? ಬಾಂಧವರೇ, ನಾನು ನಿಮ್ಗೆ ಹೇಳೋಕ್ಕೆ ಇಷ್ಟಪಡ್ತೀನಿ ಒಂದೇ ಒಂದು ಮುಖ್ಯವಾದ ಒಂದು ವಿಷಯ. Every disease has got a pill. ಇವತ್ತು ಏನಾಗಿದೆ ಅಂತಂತಂದರೆ ಪ್ರತಿಯೊಂದು ಕಾಯಿಲೆಗೂ ಕೂಡ ಒಂದು ಔಷಧಿ ಸಿಗ್ತಾ ಇದೆ. ಆದರೆ every pill can create a disease. ಪ್ರತಿಯೊಂದು ಮಾತ್ರೆ ಕೂಡ ಒಂದು ಅಡ್ಡ ಪರಿಣಾಮವನ್ನು ಉಂಟು ಮಾಡ್ತಾ ಇದೆ. ಇದು ಸಮಸ್ತ ವೀಕ್ಷಕರಿಗೂ ಕೂಡ ಗೊತ್ತಿದೆ. ಅಂದಮೇಲೆ ಅದು ಒಂದನ್ನೇ ನಾವು ಯಾಕೆ ಅಪ್ಪ ಹಾಕದ ಆಲದ ಮರ ಅಂತ ಅದಕ್ಕೆ ಯಾಕೆ ನಾವು ಹ್ಯಾಂಗ್ ಆಗಬೇಕು? ಪರ್ಯಾಯ ಚಿಕಿತ್ಸೆ ಬೇಡವಾ? ಸಪೋಸ್ ಈಗ ಪರ್ಯಾಯ ಚಿಕಿತ್ಸೆನೇ ಬೇಡ, ಬರೀ ಅಲೋಪತಿಕ್ಕಾಗಿ ಗೌರ್ಮೆಂಟ್ ರೆಕಗ್ನೈಸ್ಡ್ ಒಂದು ಫೀಲ್ಡ್ಗೆ ಹೋಗಿ ಅಷ್ಟನ್ನೇ ಮಾಡೋಣ ಅಂತ ಒಂದು ದೃಷ್ಟಿಕೋನದಲ್ಲಿ ಇತ್ತು ಅಂತಂದರೆ ಆವಾಗ ಏನಾಗುತ್ತೆ ಗೊತ್ತಾ? ವೈಜ್ಞಾನಿಕತೆ ಸ್ಟ್ಯಾಂಡ್ ಸ್ಟಿಲ್ ಆಗಿಬಿಡುತ್ತೆ, ಅನ್ವೇಷಣೆ ಆಗೋದೇ ಇಲ್ಲ. ಅದಾಗಬಾರ್ದು. ಅದು ವಿಶ್ಲೇಷಣೆ ಆಗಿ ಇವತ್ತು ನಾವು ಏನು ಪಾರಂಪರಿಕ ವೈದ್ಯ ಅಂತ ಹೇಳ್ತಾ ಇದ್ದೀವಿ, ಅದು ವಿಶ್ಲೇಷಣೆ ಆಗಬೇಕು, ಜನರುಗಳ ಉಪಯೋಗ ಮಾಡಬೇಕು, ಅದರಗಳ ಒಳಿತು ಕೆಡುಕುಗಳನ್ನು ಅನುಭವಿಸಿ ಮುಂದೆ ಅದಾದಾಗ ಅದು ಮುಂದೊಂದು ದಿನ ಅದು ಸೈಂಟಿಫಿಕ್ ಆಗುತ್ತೆ. ಇವತ್ತು ಏನು ನಾವು ಪ್ರಪಂಚದಲ್ಲಿ ಸೈಂಟಿಫಿಕ್ ಆಗಿರುವಂತಹ ಔಷಧಿ ಮಾತ್ರೆಗಳನ್ನು ನೋಡ್ತಾ ಇದ್ದೀವಲ್ಲ, ಅದೆಲ್ಲ ಒಂದು ಕಾಲದಲ್ಲಿ ಪಾರಂಪರಿಕ ವಿದ್ಯೆಯಿಂದ ಬಂದಿರೋದು. ಬಾಂಧವರೇ, ಒಂದು ವಿಷಯ ಹೇಳ್ತೇನೆ ನಿಮಗೆ. ಆಯುರ್ವೇದಕ್ಕೆ ಇವತ್ತು ಯಾವ್ದಾದ್ರು ಒಂದು ದೊಡ್ಡ ಆಸ್ಪತ್ರೆಗೆ ಹೋದಾಗ ಅಲ್ಲಿ ಆಸ್ಪತ್ರೆಯ ಡೀನ್ ಇರ್ಬೋದು, ಮತ್ತೊಬ್ಬ ಇರ್ಬೋದು, ಅವ್ನು ಕೇಳ್ತು ಅಂತಂದರೆ, ನಾ ಏನಾದ್ರು ಒಂದು ಅಜ್ಜಿ ಅಡುಗೋಲಜ್ಜಿ ಶಾಸ್ತ್ರ ಏನೋ ಹೇಳ್ತು ಅಂತಂದರೆ ಇಂಥ ಕಷಾಯ ಕೊಡಿ ಅಂದರೆ, ನೋ ನೋ, ನೀವು ಡಾಕ್ಟ್ರಲ್ಲ, ನಿಮ್ಮ ಕೈಲಿ ಆಗಲ್ಲ ಅಂತ ಹೇಳ್ತಾರೆ. ಇದೇ ವ್ಯಕ್ತಿಗಳು ಡಾಕ್ಟರ್ ಆಗಬೇಕಾದ್ರೆ ಅವರು ಓದಿರ್ತಾರಲ್ಲ ಪುಸ್ತಕಗಳು, ಅದನ್ನು ಯಾರು ಕಂಡುಹಿಡಿದವರು?
ಯಾರು ಅಧಿಕಾರಿಗಳೆಲ್ಲ ಕಂಡಿದ್ದವರು. ಹಿಂದಿನ ಋಷಿಪುಂಗವರು ಮಾಡಿರುವಂತಹ ಗ್ರಂಥಗಳ ಆಧಾರದ ಮೇಲೆ ಅದನ್ನು ಚರಕ ಸಂಹಿತೆ, ಅಲ್ಲಿಂದ ಬಂದಿರುವಂತಹ ವಿಷಯಗಳನ್ನು ತಗೊಂಡು ಅದರ ಆಧಾರದ ಮೇಲೆ ಟೆಕ್ಸ್ಟ್ಗಳು ಮಾಡಿ ಅದನ್ನು ಒಂದು ಗೌರ್ಮೆಂಟು ರೆಕಗ್ನೈಸ್ ಮಾಡಿ ಅದನ್ನು ಓದಿ ಬಂದು ಸರ್ಟಿಫಿಕೇಟ್ ತೊಗೊಂಡು ಈಗ ಒಂದು ಗೌರ್ಮೆಂಟ್ ಸರ್ಟಿಫಿಕೇಟ್ ಇಟ್ಕೊಂಡು ಡಾಕ್ಟರ್ಗಳಾಗಿರೋರು ಅಷ್ಟೇ. ಅಂದರೆ ಅದರ ಮೂಲ ಬಂದ್ಬಿಟ್ಟು ನಮ್ಮ ಋಷಿ ಪರಂಪರೆಗೆ ಬಂತು. ಅಂತಹ ವಿಷಯಗಳನ್ನು ನೇರವಾಗಿ ಜನ ಉಪಯೋಗಿಸುವಾಗ ಖಂಡಿತ ತಪ್ಪು ಎಲ್ಲಿ ಬರುತ್ತೆ? ಅದಕ್ಕೆ ಅಡ್ಡ ಹಾಕಬಾರ್ದು. ಪರ್ಯಾಯ ಚಿಕಿತ್ಸೆಗಳಲ್ಲಿ ನಾನಾ ವಿಧಗಳಿದೆ ನೋಡಿ. ಇವತ್ತು ಇಡೀ ಪ್ರಪಂಚದ ಇಡೀ ಮೆಡಿಕಲ್ ಫೆಟರ್ನಿಟಿ ಅಂತಲೇ ಹೇಳ್ಬೋದು, ಅವರು ಕಾನ್ಸಂಟ್ರೇಟ್ ಮಾಡ್ತಾ ಇರೋದು ಬರೀ ದೈಹಿಕದ ಮೇಲೆ, ಫಿಸಿಕಲ್ ಬಾಡಿ ಮೇಲೆ ಕಾನ್ಸಂಟ್ರೇಟ್ ಮಾಡ್ತಾ ಇದ್ದಾರೆ. ನಮ್ಮ ಚರ್ಮ, ಮಾಂಸ, ಮಾಂಸಗತ, ಚರ್ಮಗತ, ಅಸ್ಥಿಗತ ಅಂದ್ಕೊಂಡು ಅದರ ಮೇಲೆ ರಿಸರ್ಚ್ಗಳು ಮಾಡಿ ಅದರ ಮೇಲೆ ಸ್ಪೆಷಲೈಸ್ ಮಾಡಿಕೊಂಡು ಇಡೀ ಮೆಡಿಕಲ್ ಫೀಲ್ಡು ಔಷಧಿ ಟ್ರೀಟ್ಮೆಂಟ್ ಮಾಡ್ತಾಯಿದೆ. ಅವರು ಮರ್ತಿರೋಂತಹ ಒಂದೇ ವಿಷಯ ಅಂದರೆ, ಈ ಫಿಸಿಕಲ್ ಬಾಡಿ ಆದರೆ ಇನ್ವಿಸಿಬಲ್ ಫಿಸಿಕಲ್ ಬಾಡಿ ಇದೆಯಲ್ಲ, ನಮ್ಮ ಔರ ಅಂತ ಹೇಳ್ತೀವಿ, ಪ್ರಭೆ. ಹಿಂದಿನ ಕಾಲದಲ್ಲಿ ನಮ್ಮ ದೇಹದ ಚರ್ಮದ ಮೇಲ್ಭಾಗದಲ್ಲಿ 5 ಇಂಚಲ್ಲಿ ಒಂದು ಪ್ರಭೆ ಲೇಯರ್ ಇದೆ ಅಂದರೆ ಯಾರೋ ನಂಬ್ತಾನೆ ಇರಲಿಲ್ಲ. ನೋಡಿ, ನಿಮ್ಮ ಅನುಭವಕ್ಕೆ ಬಂದಿರುತ್ತೆ. ಯಾವುದೋ ಒಂದು ಪ್ರೆಗ್ನೆಂಟ್ ವುಮನ್ ಇರುತ್ತೆ, ಆ ಮಗು ಹೊಟ್ಟೆಗಳ ಭ್ರೂಣ ಇರುತ್ತೆ, ಆ ಮಖದಲ್ಲೇ ಒಂದು ಹೆಣ್ಮಗು ಮಖದಲ್ಲಿ ಒಂದು ಕಾಂತಿ ಕಾಣುತ್ತೆ. ಆ ಕಾಂತಿ ಎಲ್ಲಿಂದ ಬಂತು? ಆಕೆಯ ಆತ್ಮ ಪ್ಲಸ್ ಆ ಮಗುವಿನ ಆತ್ಮ ಎರಡೂ ಸೇರಿ ಆ ಒಂದು ಪ್ರಜ್ವಲತೆ ಬಂತು. ಅದನ್ನು ಯಾರೂ ನಂಬ್ತಾ ಇರಲಿಲ್ಲ. ಸೈಂಟಿಫಿಕ್ ಫೀಲ್ಡ್ ಕೂಡ ನಂಬಲ್ಲ. ಆದರೆ ಇವತ್ತು ನಂಬಲೇಬೇಕು. ಕೆರ್ಲಿಯನ್ ಥಿಯರಿ ಪ್ರಕಾರ ಕೆರ್ಲಿಯನ್ ಕ್ಯಾಮ್ರಾದಲ್ಲಿ ಆ ಎನರ್ಜಿನ ರೆಕಾರ್ಡ್ ಮಾಡ್ಬೋದು. ಪ್ರತಿಯೊಬ್ಬರು ಕೂಡ ಕೇವಲ 60 ಸೆಕೆಂಡ್ಗಳಲ್ಲಿ ನಿಮ್ಮ ಔರಾಗಳನ್ನು ನೋಡ್ಬೋದು. ಬಸವೇಶ್ವರ ನಗರದಲ್ಲಿರುವಂತಹ ಸಪ್ತರ್ಷಿ ಸಮರ್ಪಣೆ ಹೀಲಿಂಗ್ ಸೆಂಟ್ರಲ್ಲಿ ನಾನು ಸಾವಿರಾರು ಜನಗಳನ್ನು ಈ ಪರ್ಯಾಯ ಚಿಕಿತ್ಸೆನಲ್ಲಿ ಗುಣ ಮಾಡ್ತಾಯಿದ್ದೀನಿ. ನಾನು ಖಂಡಿತ ಗುಣ ಕಂಡಿದೆ. ಆಕೆ ಯಾವುದೇ ಒಂದು ರೆಕಗ್ನಿಷನ್ ಆಗಲಿ ಏನೂ ಬೇಕಾಗಿಲ್ಲ. ಇವಾಗ ಜೀರಿಗೆ ತಿಂದರೆ ಅಸಿಡಿಟಿ ಹೋಗುತ್ತೆ ಅಂತಂದರೆ ಯಾವ ಗೌರ್ಮೆಂಟ್ ಅಪ್ರೂವಲ್ ಬೇಕಾದಕ್ಕೆ? ಉಸಿರಾಡಿದ್ರೆ ನಾವು ಬದುಕ್ತೀವಿ, ಉಸಿರಾಡದೆ ಅವರು ಸತ್ತೋಗ್ತೀವಿ. ಹಾಗಾದರೆ ಯಾವ ಗೌರ್ಮೆಂಟಿಗೆ ಆ ಪರ್ಮಿಷನ್ ಇದೆ, ನೀ ಇಷ್ಟೇ ಉಸಿರಾಡು, ಇಷ್ಟು ಉಸಿರಾಡಬೇಡ ಅಂತ ಯಾರು ಅಪ್ಪಣೆ ಕೊಡೋಕ್ಕೆ ಸಾಧ್ಯ? ಹಿಂದೆ ಒಂದು ಗಾದೆ ಇತ್ತು, ಹರಿಯೋ ನದಿಗೆ ಯಾರು ಅಪ್ಪಣೆ ಬೇಕು ಅಂತಂದ್ಬಿಟ್ಟು. ಹಾಗೆ ನಮ್ಮ ಒಂದು ಆರೋಗ್ಯಕ್ಕೋಸ್ಕರ ನಮಗೆ ಬೇಕಾದಂತಹ ಪರ್ಯಾಯ ವ್ಯವಸ್ಥೆಗಳನ್ನು ಮಾಡ್ಕೊಳ್ಳೋಕ್ಕೆ ಸರ್ವರು ಕೂಡ ಯೋಗ್ಯರು. ಹಾಗೆಯೇ ಅದ್ರ ಬಗ್ಗೆ ಜ್ಞಾನ ಕೂಡ ಬೆಳೆಸ್ಕೋಬೇಕು. ಎಷ್ಟೋ ಸತಿ ಏನಾಗ್ತಾ ಇದೆ ಅಂತಂದರೆ, ಹಿಂದಿನ ಒಂದು ಸಂಪ್ರದಾಯ ಆಚರಣೆಗಳು ನಾವು ಏನು ಬೆಳೆಸ್ಕೊಂಡ್ಬರ್ತಾ ಇದ್ದೀವಲ್ಲ, ಅವೇ ಮುಂದಿನ ಆವಿಷ್ಕಾರಕ್ಕೆ ಒಂದು ಹಾದಿ ಆಗ್ತಾ ಇದೆ ಗೆಳೆಯರೆ. ಹಿಂದೆ ನೀವು ಕೇಳಿರ್ಬೋದು, ಶಕ್ತಿ ಚಿಕಿತ್ಸೆ, ಒಂದು ಕೆಲವು ಉದಾಹರಣೆಗಳು ಹೇಳ್ತಾ ಬರ್ತೀನಿ ನಾನು ನಿಮಗೆ. ಪರ್ಯಾಯ ಚಿಕಿತ್ಸೆ, ಶಕ್ತಿ ಚಿಕಿತ್ಸೆ ಅಂತ ಇದೆ. ರೇಖಿ ಇರ್ಬೋದು, ಪ್ರಾಣಿಕ್ ಹೀಲಿಂಗ್ ಇರ್ಬೋದು. ಇವತ್ತು ನಮ್ಮ ಇಂಡಿಯಾದಲ್ಲೇ ತಗೊಳ್ಳಿ, ಎಲ್ಲೇ ಹೋಗಲಿ, ಯಾವುದೇ ಗೌರ್ಮೆಂಟ್ ಆಗಲಿ, ಎಲ್ಲೂ ಕೂಡ ಆಕೆ ರೆಕಗ್ನಿಷನ್ನೇ ಇಲ್ಲ. ಹೌದು, ರೇಖಿ ಅಂತಂದರೆ ಅದಿಲ್ಲ, ಯಾಕೆಂದರೆ ಅವರ ಒಂದು ಮಾನದಂಡವೇ ಬೇರೆ.
ಪ್ರತಿಯೊಂದು ಕೂಡ ಸೈಂಟಿಫಿಕ್ ಆಗಿರಬೇಕು. ಏನು ಸೈಂಟಿಫಿಕ್ ಅಂದರೆ ಪ್ರತಿಯೊಂದು ಕೂಡ ಡೆಮಾನ್ಸ್ಟ್ರೇಟ್ ಮಾಡೋ ಹಂಗಿರಬೇಕು, ಇನ್ನೊಬ್ಬರಿಗೆ ಟೀಚಬಲ್ ಆಗಿರಬೇಕು, ರಿಸಲ್ಟ್ ಓರಿಯೆಂಟ್ ಆಗಬೇಕು, ರಿಪೀಟೇಟಬಲ್ ಇನ್ ನೇಚರ್ ಇರ್ಬೋದು. ಖಂಡಿತ ಇದೆ, ನಡೀತಾ ಇದೆ ಅದು. ಆದರೆ ಅವ್ರದ್ದೇ ಒಂದು ಮಾನದಂಡ ಇದೆಯಲ್ಲ, ಇದನ್ನು ಅನಲೈಸ್ ಮಾಡಿ ಅದನ್ನು ಸರ್ಟಿಫೈ ಮಾಡುವಂತಹ ಕ್ವಾಲಿಫಿಕೇಷನ್ನು ಕೊಡೋರಿಗೆ ಇಲ್ಲ. ಹಾಗಾಗಿ ಅವ್ರಿಗೆ ಕೊಡೋಕ್ಕಾಗ್ತಾ ಇಲ್ಲ ವಿನಃ, ಈಗ ಸೂರ್ಯನಿಗೆ ಶಕ್ತಿ ಎಲ್ಲಿಂದ ಬಂತು ಅಂತಂದರೆ ನಾವು ಇಲ್ಲ ಯಾವ ಗೌರ್ಮೆಂಟು ಅಪ್ರೂವ್ ಮಾಡಿಲ್ಲ, ಸೂರ್ಯನ ನಾಳೆ ನೋಡಬೇಡಿ ಅಂತಂದರೆ ಅದು ಕೊಡೋ ಶಕ್ತಿ ಕೊಡ್ತಾನೆ ಇರುತ್ತೆ, ಗಾಳಿ ಬೀಸೋದು ಬೀಸ್ತಾನೆ ಇರುತ್ತೆ. ಪ್ರಕೃತಿ ಮುಂದೆ ನಾವೆಲ್ಲ ಕುಬ್ಜರುಗಳಿರೆ, ಪ್ರಕೃತಿ ಮುಂದೆ ಯಾರು ಕೂಡ ಇಲ್ಲ. ಪ್ರಕೃತಿಯನ್ನು ನಾವು ಅರ್ಥನೇ ಮಾಡ್ಕೊಂಡೇ ಇಲ್ಲ. ಬರೀ ವೈಜ್ಞಾನಿಕ ವೈಜ್ಞಾನಿಕ ಅಂತ ನಾವು ಸುಮ್ಮನೆ ಹಂಬಲಿಸ್ತಾ ಇದ್ದೀವಿ. ವೈಜ್ಞಾನಿಕ ಅನ್ನೋದು ಕೇವಲ ಒಂದು 100% 1% ಮಾತ್ರ ಹಿಂದಿನ ಸಂಪ್ರದಾಯಗಳನ್ನು ಆವಿಷ್ಕರಿಸಿ ವಿಶ್ಲೇಷಣೆ ಮಾಡಿ ನಾವು ತೀರ್ಮಾನ ಮಾಡಿ ಸೆಲೆಕ್ಟ್ ಮಾಡಿ ಏನು PhD ಮಾಡಿದ್ದೀವಲ್ಲ, ಅದು ಕೇವಲ 1% ಅಷ್ಟೇ. ಇನ್ನು ನಮ್ಗೆ ಗೊತ್ತಿಲ್ಲದೆ ಇರುವಂತಹ ಅಗೋಚರ ಶಕ್ತಿಗಳು 99%ಗಳಿದೆ. ಶಕ್ತಿ ಚಿಕಿತ್ಸೆ ಇದೆ, ಮೆರಿಡಿಯನ್ ಚಿಕಿತ್ಸೆ ಇದೆ, ಆಯುರ್ವೇದ, ಹೋಮಿಯೋಪತಿ, ನಿಸರ್ಗ, ಯುನಾನಿ, ಸಾಕಷ್ಟು ಸಂಮೋಹಿನಿ, 108 ಸಾವಿರಾರು ವಿದ್ಯೆಗಳಿದೆ ಕಂಪ್ಲೀಟು. ಮೋಸ ಹೇಳ್ಬೋದು ಕೆಲವರು, ಪರ್ಯಾಯ ಚಿಕಿತ್ಸೆ ಅಂತ ಜನ ಮೋಸ ಮಾಡ್ತಾರೆ, ಅದು ತಪ್ಪು. ಯಾಕಂದರೆ ಅದು ಒಂದು ಸೋಷಿಯಲ್ ಈವೆಂಟ್ ಅಂತ ಹೇಳ್ಬೋಣ, ಮೋಸ ಮಾಡೋದು. ಅದು ನಮ್ಮ ಅಲೋಪತಿಕ್ ಇರ್ಬೋದು, ಮತ್ತೊಂದು ಫೀಲ್ಡಲ್ಲಿರ್ಬೋದು, ಅದರಲ್ಲೂ ಇದ್ದೇ ಇದೆ ಕಂಪ್ಲೀಟು. ಎಷ್ಟು ಜನ ನೀರು ಹಾಕಿ ಇಂಜೆಕ್ಷನ್ ಕೊಡ್ತಿರ್ತಾರೆ, ಅದು ಮೋಸ. ಆ ಫೀಲ್ಡಿಗೆ ನಾವು ಹೋಗೋದು ಬೇಡ. ನಮ್ಮ ಉದ್ದೇಶ ಏನು? ಪರ್ಯಾಯ ಚಿಕಿತ್ಸೆ ಅವಶ್ಯಕತೆ ಇದೆಯೇ ಇಲ್ಲವೇ, ಅಲ್ಲಿಗೆ ಮಾತ್ರ ನಿಂತ್ಕೊಳ್ಳೋಣ. ನೋಡಿ, ಇಡೀ ಪ್ರಪಂಚದಲ್ಲಿ ಯಾರಿಗೋ ಒಂದು ಕಾಯಿಲೆ ಬಂತು ಅಂತ ತಿಳ್ಕೊಳ್ಳೋಣ. ಫಾರ್ ಎಕ್ಸಾಂಪಲ್, ಒಂದು ಕೆಮ್ಮು ಬಂತು. ಸರ್, ಕೆಮ್ಮನ್ನು ವಿಶ್ಲೇಷಣೆ ಮಾಡಿ, ಸೈಂಟಿಫಿಕ್ ಅನಲೈಸ್ ಮಾಡಿ, ಎಲ್ಲ ಮಾಡಿ ಒಂದು ಬ್ರ್ಯಾಂಡ್ ಕ್ರಿಯೇಟ್ ಮಾಡಿಬಿಟ್ಟು ಕೆಮ್ಮು ಬಂದವ್ರಿಗೆಲ್ಲ ಈ ಔಷಧಿ ಕೊಟ್ಬಿಡೋಣ ಅಂತ ಮಾಡಬೇಕು. ಸಾಧ್ಯ ಇದೆಯಾ? ಇಲ್ಲವೇ ಇಲ್ಲ. ನಾವು ನೋಡ್ತಾ ಇದ್ದೀವಿ. ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ಹೇಗೆ ನಮ್ಮ ಫಿಂಗರ್ ಪ್ರಿಂಟು ಒಬ್ಬರಿಂದ ಒಬ್ಬರಿಗೆ ಟ್ಯಾಲಿ ಆಗೋದಿಲ್ವೋ, ಬೇರೆ ಬೇರೆ ಇರುತ್ತೋ, ಅದೇ ಥರ ಪ್ರತಿಯೊಬ್ಬ ವ್ಯಕ್ತಿಯ ಒಂದು ಬಯೋ, ಒಂದು ಡೈವರ್ಸಿಟಿ, ಬಯೋ ಎನರ್ಜಿ ಅಂತ ಹೇಳ್ತೀವಲ್ಲ, ಅದು ಕೂಡ ಬೇರೆ ಬೇರೆ ಆಗಿರುತ್ತೆ. ಅಂದಮೇಲೆ ಒಂದೇ ಔಷಧಿ ಎಲ್ಲರಿಗೂ ಕಾಮನ್ ಆಗಿ ಹೇಗಾಗ ಸಾಧ್ಯ? ಸಾಧ್ಯ ಇಲ್ಲ. ಒಬ್ಬರಿಗೆ ಒಂದು ವ್ಯಕ್ತಿ ಒಂದು ಆಹಾರ, ಈಗ ಒಬ್ಬರಿಗೆ ಒಂದು ಕಾಫ್ ಸಿರಪ್ ತೊಗೊಂಡ ತಕ್ಷಣ ಕೆಮ್ಮು ಹೋಗ್ಬೋದು, ಇನ್ನೊಬ್ರಿಗೆ ಅದೇ ಕಾಫ್ ಸಿರಪ್ ತೊಗೊಂಡಾಗ ಪೈಲ್ಸ್ ಸ್ಟಾರ್ಟ್ ಆಗ್ಬೋದು, ಹೀಟ್ ಜಾಸ್ತಿ ಆಗ್ಬೋದು. ಅಂದರೆ ಅರ್ಥ ಏನಾಯಿತು? ಔಷಧಿ ಒಂದೇ ಮುಖ್ಯ ಅಲ್ಲ, ಮನುಷ್ಯನ ಬೇರೆ ಅನಾಲಿಸಿಸ್, ಹೋಲಿಸ್ಟಿಕ್ ಹೀಲಿಂಗ್ ಅಂತೇನು ಹೇಳ್ತೀವಲ್ಲ ಅದು, ಆ ಹೋಲಿಸ್ಟಿಕ್ ಹೀಲಿಂಗು ನಮ್ಮ ಮಾಡ್ರನ್ ಮೆಡಿಸಿನ್ನಲ್ಲಿ ಖಂಡಿತ ಇಲ್ಲ. ನಮಗೇನಾರು ಮೂಗೆ, ನಮ್ಮ ಒಂದು ಘಟನೆ ಹೇಳ್ತೀನಿ. ನಮ್ಮ ಫ್ರೆಂಡ್ ಒಬ್ಬರಿಗೆ ಬೆರಳಿನ ಗಾಯ ಆಗಿತ್ತು. ಏನೋ ಕ್ಲಿಪ್ ಹಾಕುವಾಗ ಉಗುರು ಎದ್ದು ಬಂದುಬಿಟ್ಟಿತ್ತು. ಡಾಕ್ಟರ್ ಹತ್ರ ಹೋದರು, ಎಕ್ಸ್ರೇ ತೆಗೆದ್ರು, ಬ್ಯಾಂಡೇಜ್ ಹಾಕಿ ಕಳಿಸಿದ್ರು. ಏನು ಸ್ಪೋರ್ಟ್ಸ್ ಬ್ಯಾಂಡೇಜ್ ಅಂತ ಟೆಂಪ್ರರಿ. 15 ದಿವಸ ಆದಮೇಲೆ ತಿರ್ಗಾ ಹೋದರು, ಅದು ಸೆಪ್ಟಿಕ್ ಆಗಿತ್ತು. ಸೆಪ್ಟಿಕ್ ಆ್ಯಂಟಿಸೆಪ್ಟಿಕ್ ಇಂಜೆಕ್ಷನ್ ಕೊಟ್ಟರು, ತಿರ್ಗಾ ಇಂಜೆಕ್ಷನ್ ಕೊಟ್ಟರು, 15 ದಿವಸಕ್ಕೆ ಮಾತ್ರೆ ಕೊಟ್ಟರು. ಹೀಗೆ ಅವ್ರಿಗೆ 45 ದಿವಸಗಳು ಆ ಉಗುರಿಗೆ ಸಂಬಂಧಪಟ್ಟಂತಹ ಟ್ರೀಟ್ಮೆಂಟ್ಗಳನ್ನ ತೊಗೊಂಡ್ರು. ಹೆಚ್ಚು ಕಡಿಮೆ 15,000 ರಿಂದ 20,000 ರೂಪಾಯಿ ಖರ್ಚಾಯಿತು. ಇನ್ನು ವ್ರಣ ಆಯಿತು, ಜಾಸ್ತಿ ಆಗಲಿಲ್ಲ.
ಆಗ ಅವರು ನನ್ನ ಕ್ಲಿನಿಕ್ ಬಂದಾಗ ನಾನು ಏನೂ ಮಾಡಲಿಲ್ಲ, ಜಸ್ಟ್ ರೇಖಿಯನ್ನು ಉಪಯೋಗಿಸ್ಕೊಂಡು ಹೀಲಿಂಗ್ ಕೊಟ್ಟೆ. ನಮಗೆ ಹೇಗೆ ನಮಗೆ ಫಿಸಿಕಲ್ ಬಾಡಿ ಬಗ್ಗೆ ಮಾತ್ರ ಮೆಡಿಕಲ್ ಸೈನ್ಸ್ ಟ್ರೀಟ್ಮೆಂಟ್ ಕೊಡ್ತಾ ಇದೆಯಲ್ಲ, ನಾನು ಆ ಔರಿಕ್ ಫೀಲ್ಡ್ಗೆ ನಾನು ಆವಾಗಲೇ ಹೇಳಿದೆ, ಔರಿಕ್ ಫೀಲ್ಡ್ ಇದೆಯಾ ಇಲ್ಲೋ ಅನ್ನೋ ಜಿಜ್ಞಾಸೆ ಬೇಕಾಗಿಲ್ಲ. ಯಾಕಂದರೆ ಕೆರ್ಲಿಯನ್ ಕ್ಯಾಮ್ರಾದಲ್ಲಿ we can record that energy level. ಏನೇ ರೆಕಾರ್ಡ್ ಮಾಡಾಗಿ ಅಲ್ಲಿ ಒಂದು ಡೈವರ್ಸಿಟಿ ಏನಿತ್ತು ಅದು ನೋಡಿಬಿಟ್ಟು ಅದನ್ನು ಹೀಲ್ ಮಾಡಿದೆ. ನೆಗೆಟಿವಿಟಿ ತೆಗೆದು ಪಾಸಿಟಿವ್ ಕೊಟ್ಟೆ. ಗೆಳೆಯರೆ, ಕೇವಲ 6 ದಿನಗಳಲ್ಲಿ ಕಂಪ್ಲೀಟ್, ಕೇವಲ ದುಡ್ಡಕ್ಕೆ ಚಾರ್ಜೇ ಮಾಡಿಲ್ಲ ನಾನು ಅವ್ರಿಗೆ, ಒಂದು ಪ್ರಯೋಗ ಅಂತ ಮಾಡಿದ್ದೀನಿ. 5ರಿಂದ 6 ದಿನಗಳಲ್ಲಿ ಕಂಪ್ಲೀಟ್ ರೊಣ ಒಣಗಿ ಕ್ಲೀನಾಗಿ ಆ ಮನುಷ್ಯ ನಾರ್ಮಲ್ ಆದ. ಆದರೆ ಹಾಗೆ 45 ದಿವಸಗಳು ಆ ಇಂಜೆಕ್ಷನ್ನು ಮಾತ್ರೆಗಳು ಎಲ್ಲಿ ಹೋಯಿತು, ಏನು ಮಾಡ್ತು ಹಾಗಾರೆ? ವೈಜ್ಞಾನಿಕ ಪದಕ್ಕೆ ಅರ್ಥ ಏನು ಬಂತಾಗಾರೆ? ಹಾಗಾದರೆ ನಾನು ವೈಜ್ಞಾನಿಕ ಒಂದು ಮಾಡರ್ನ್ ಮೆಡಿಸನನ್ನು ತಪ್ಪು ಅಂತ ಹೇಳ್ತಿಲ್ಲ, ಅದು ಅವಶ್ಯಕತೆ, ಅದು ಕೂಡ ಒಂದು ಅನ್ವೇಷಣೆ. ಆದರೆ ಅದೇ ಅಲ್ಟಿಮೇಟ್ ಅಲ್ಲ. ಎಷ್ಟೋ ಜನ ಹೇಳ್ತಾರೆ, ಓ ಎಲ್ಲ ಪತಿಗಳಿಗಿಂತ ಅಲೋಪತಿನೇ ಸರ್ವಶ್ರೇಷ್ಠ. ಖಂಡಿತ ಆ ದೃಷ್ಟಿನೇ ತಪ್ಪು. ಯಾಕಂದರೆ ಮನುಷ್ಯನಿಗೆ ಈ ಮಾರ್ಕೆಟಿಂಗ್ ಮ್ಯಾನೇಜ್ಮೆಂಟಿಂದ ಎಲ್ಲ ಬ್ರೈನ್ ವಾಶ್ ಆಗಿಬಿಟ್ಟಿದ್ದಾರೆ ಜನ. ಅದು ತೊಗೊಂಡ್ರೇ ಅಲ್ಟಿಮೇಟು, ಇಲ್ಲದಿದ್ದರೆ ಇಲ್ಲವೇ ಇಲ್ಲ ಅಂತಂದ್ಬಿಟ್ಟು. ಪರ್ಯಾಯ ಚಿಕಿತ್ಸೆಗಳಲ್ಲಿ ನೂರಾರು ಥರ, ಎಷ್ಟೋ ಜನ ಕೇವಲ ದೇವರ ತೀರ್ಥಗಳನ್ನು ತಗೊಂಡು ಕಾಯಿಲೆಗಳನ್ನ ಗುಣ ಮಾಡ್ಕೊಂಡವರಿದ್ದಾರೆ. ಅವೆಲ್ಲ ಶಕ್ತಿ ಚಿಕಿತ್ಸೆಗಳಲ್ಲಿ ಬರುತ್ತೆ, ನಂಬಿಕೆ ಚಿಕಿತ್ಸೆಗಳಲ್ಲಿ ಬರುತ್ತೆ, ಹಾಗೆ ಮೆರಿಡಿಯನ್ ಚಿಕಿತ್ಸೆಗಳಲ್ಲಿ ಬರುತ್ತೆ. ನೋಡಿ, ಇತ್ತೀಚೆಗೆ 16 ವರ್ಷದಿಂದ ಸ್ಪಾಂಡಲೈಟಿಸ್ ತುಂಬ ತೊಂದರೆ ಪಡ್ತಿದ್ದಂಥ ಒಂದು ವ್ಯಕ್ತಿ ನನ್ನ ಕ್ಲಿನಿಕ್ಕಿಗೆ ಬಂದರು. ಕತ್ತಿನ ಹತ್ರ ಸ್ಪಾಂಡಲೈಟಿಸ್ ಪ್ರಾಬ್ಲಮ್ ಇತ್ತು, ಬೆನ್ನಿನ ನರ L4 L5ನಲ್ಲಿ ಡಿಸ್ಲೊಕೇಟ್ ಆಗಿತ್ತು. ಅವ್ರಿಗೆ ಆಪ್ರೇಷನ್ ಮಾಡಿಸ್ಕೊಳ್ಳೋಕ್ಕೆ ಭಯ. ಹಾಗಾಗಿ ಎಲ್ಲ ಡಾಕ್ಟರ್ಗಳನ್ನು ನೋಡಿ ಕೊನೆಗೆ ನನ್ನ ಕ್ಲಿನಿಕ್ಕಿಗೆ ಬಂದರು. ನಾವು ಮಾಡಿದ್ದಿಷ್ಟೇ, ಕೇವಲ ರಿಫ್ಲೆಕ್ಸಾಲಜಿ ಪ್ರಕಾರ ಸುಜೋಕ್ ಥೆರಪಿ ಒಂದು ತತ್ವದ ಅನ್ವಯ ಅವರ ಕೈನ ಹಿಂಭಾಗದಲ್ಲಿರುವಂತಹ ಒಂದು ಪರ್ಟಿಕ್ಯುಲರ್ ಪಾಯಿಂಟನ್ನು ನಾನು ಕೇವಲ ದಿನಕ್ಕೆ 3ರಿಂದ 4 ನಿಮಿಷ 2 ಸಲ 2 ಸಲ ಮಾಡಿಕೊಟ್ಟು ಮನೆಯಲ್ಲಿ 5 ದಿವಸ ಮಾಡ್ಕೊಳ್ಳಿ ಅಂತ ಹೇಳ್ಕೊಟ್ಟೆ. ಅವ್ರಿಗೆ ಸರಿಯಾಗಿ ಮಾಡ್ಕೊಳ್ಳೋಕೆ ಬರಲಿಲ್ಲ. ತಿರ್ಗಾ ನೆಕ್ಸ್ಟ್ ಡೇ ಬಂದರು. ಬಂದಾಗ ನಾನು ಒಂದು ರಾಡ್ ಇರುತ್ತೆ, ಅದೆಲ್ಲ ಪಾಯಿಂಟ್ ಪ್ರೆಸ್ ಮಾಡಿ 5 ನಿಮಿಷ ನಾನು ಟ್ರೀಟ್ಮೆಂಟ್ ಕೊಟ್ಟೆ. ಗೆಳೆಯರೆ, ಬರುವಾಗ ಅವರು ಅವರ ಹೆಂಡತಿ ಮತ್ತು ಮಗಳ ಹೆಗಲ ಮೇಲೆ ಕೈ ಹಾಕೊಂಡು ಕಾರಿಂದ ಹಿಡಿದು ನಡ್ಕೊಂಬಂದಿದ್ರು. ನಡೆಯೋಕ್ಕಾಗ್ತಾ ಇರಲಿಲ್ಲ. 16 ವರ್ಷಗಳಿಂದ ಬೆಡ್ ರಿಡನ್ ಆದಂಥ ವ್ಯಕ್ತಿ ಕೇವಲ 5 ನಿಮಿಷಗಳಲ್ಲಿ ಬರೀ ಪಾಯಿಂಟ್ ಪ್ರೆಸ್ ಮಾಡಿದ್ದು, ಯಾವುದೇ ಔಷಧಿ ಇಲ್ಲ, ಡ್ರಗ್ಲೆಸ್ ಥೆರಪಿ. ಅದರಿಂದ ಹೋಗುವಾಗ ಅವರೇ ಕಾರ್ ಡ್ರೈವ್ ಮಾಡ್ಕೊಂಡು ಹೋಗಿದ್ದಾರೆ. ಇದರಲ್ಲಿ ಏನೂ ಆಶ್ಚರ್ಯವೇ ಇಲ್ಲ ಕಂಪ್ಲೀಟ್. ಇಷ್ಟು ವಿಚಿತ್ರವಾದಂತಹ ಪವಿತ್ರವಾದಂತಹ ಮೆಥಡ್ಗಳು ನಮಗೆಲ್ಲ ಗೊತ್ತಿದೆ. ಅದು ನಾವು ಕಂಡುಹಿಡಿರೋದೇನಲ್ಲ, ಹಿಂದಿನ ಕಾಲದಲ್ಲಿ ಋಷಿ ಮುನಿ ಕಾಲಗಳಲ್ಲೇ ಇರುವಂಥದ್ದು. ಒಬ್ಬ ಋಷಿ ಹಿಮಾಲಯದಲ್ಲಿ ತಪಸ್ಸು ಮಾಡ್ತಾ ಇರ್ತಾನೆ. ಅವನಿಗೆ ಕೆಮ್ಮು, ಜ್ವರ, ನೆಗಡಿ ಬಂದಾಗ ಅವನು ಓಡಿ ಬಂದು ಯಾವುದೋ ಕ್ಲಿನಿಕ್ಕಿಗೆ ಸಿರಪ್ ಆಗಲಿ ಔಷಧಿ ಆಗಲಿ ತೊಗೊಳಕ್ಕೆ ಸಾಧ್ಯ ಇಲ್ಲ, ಯಾವುದೇ ಸರ್ಜರಿ ಮಾಡೋಕ್ಕೆ ಸಾಧ್ಯ ಇಲ್ಲ. ಆಗ ಅವನಿಗೆ ಎಲ್ಲವೂ ಕೂಡ ಗೊತ್ತಾಗ್ತಾ ಇತ್ತು. ಈಗಿನ ಥರ ಪುಸ್ತಕ ಗ್ರಂಥಗಳನ್ನು ಓದ್ತಿರಲಿಲ್ಲ. ಅವನು ಹಿಪ್ನಾಟಿಕ್ ಸ್ಟೇಜ್ಗೆ ಹೋಗ್ಬಿಟ್ಟು ಮನಸ್ಸನ್ನು ಕೇಂದ್ರೀಕರಿಸ್ಕೊಂಡು ಅವನು ಅಂದ್ಕೊಂಡಾಗ ಇದಕ್ಕೆ ಏನು ಸೊಲ್ಯೂಷನ್ ಅಂತಂದು ಅವನಿಗೆ ಮನಸ್ಸಿಗೆ ಗೊತ್ತಾಗ್ತಾ ಇತ್ತು. ಕೆಲವರು ಆಶ್ಚರ್ಯ ಆಗ್ಬೋದು, ಈಗ ಬಲ್ಪನ್ನು ಕಂಡು ಹಿಡಿದ್ರು, ಅದು ಕಂಡು ಹಿಡಿದ್ರು, ಇದು ಕಂಡು ಹಿಡಿದ್ರು ಅಂತ. ಆ ಕಂಡು ಹಿಡಿದವರಂತಹ ಮನಸ್ಥಿತಿಗಳನ್ನು ಲೆಕ್ಕ ಹಾಕಿದಾಗ ಅವರೆಲ್ಲ ಹಿಪ್ನಾಟಿಕ್ ಸ್ಟೇಜು ಅಥವಾ ನಿದ್ದೆ ಆ ಟೈಮಲ್ಲೇ ಎಲ್ಲ ಕಂಡು ಹಿಡಿದಿದ್ದು. ಇವೆಲ್ಲ ಏನು ಹೇಳುತ್ತೆ? ಬರೀ ಬೌದ್ಧಿಕ ಪ್ರಪಂಚದಲ್ಲಿ ಈ ಮಾಡರ್ನ್ ಮೆಡಿಸಿನ್ ಏನು ದೈಹಿಕಕ್ಕೆ ಕೊಡ್ತಾ ಇದೆ, ಅದೇ ಅಲ್ಟಿಮೇಟ್ ಅಲ್ಲ. ದೈಹಿಕ ಬಿಟ್ಟು ಮಾನಸಿಕವಾಗಿ ನಮ್ಮ ದೇಹದ ಹೊರಗಡೆ ಒಂದು ಪ್ಯಾರಾಮೆಡಿಕಲ್ ಫೀಲ್ಡ್ ಅಂತ ಏನಿದೆಯಲ್ಲ, ಪರ್ಯಾಯ ಚಿಕಿತ್ಸೆ, ಅದು ಕೂಡ ಇದೆ. ಈಗ ನಾನು ಜನಕ್ಕೆ ಯಾಕೆ ಇದನ್ನು ಪದೇ ಪದೇ ಹೇಳ್ತಾ ಇದ್ದೆ ಅಂದರೆ, ಪರ್ಯಾಯ ಚಿಕಿತ್ಸೆ ಖಂಡಿತ ಇದೆ, ಅದು ವರ್ಕ್ ಆಗುತ್ತೆ. ಜನ ಏನಾಗ್ತಾ ಇದೆ, ಅದನ್ನು ಗಮನ ಇಡ್ದೇನೆ ಬ್ರೈನ್ ವಾಶ್ ಆಗಿ ಬರೀ ಒಂದಕ್ಕೆ ಅಟ್ಯಾಚ್ ಆಗಿಬಿಟ್ಟು ಅದರ ಶಕ್ತಿಯನ್ನು ಮರೀತಾ ಇದ್ದಾರೆ. ಎಷ್ಟೋ ವಿಷಯಗಳು ಉಗುರಲ್ಲಿ ಹೋಗೋದಕ್ಕೆ ಕೊಡಲಿ ತಗೊಂಡಾಗೆ ಸಣ್ಣ ಸಣ್ಣ ವಿಷಯಗಳಲ್ಲಿ ನಾವು ಅದನ್ನು ಪರಿಹಾರ ಮಾಡ್ಕೋಬೋದು. ಅಲ್ಟಿಮೇಟ್ ಮನುಷ್ಯನಿಗೆ ಬೇಕಾಗಿರೋದೇನು? ಆರೋಗ್ಯ. ನೀವು ಯಾವ ರೀತಿಯ ಔಷಧಿ ಕೊಡ್ತೀರಾ, ಯಾವ ಥರ ಟ್ರೀಟ್ ಮಾಡ್ತೀರಾ, ದುಡ್ಡು ತೊಗೋತೀರಾ, ಅದು ಯಾವುದೂ ಅಲ್ವೇ ಅಲ್ಲ. ಈಗ ಮಾಡರ್ನ್ ಮೆಡಿಸನ್ ಖಂಡಿತ ಇದೆ. ನಾನು ಆವಾಗಲೇ ಹೇಳಿದೆ, every disease has got a pill, every pill has got a can create a disease ಅಂತ. ಅದಾಗ್ತಾ ಇದೆ ಈಗ. ಪ್ರತಿಯೊಂದು ಕಾಯಿಲೆಗೂ ಕೂಡ ಔಷಧಿ ತೊಗೊಂಡ ನಂತರ ಖಂಡಿತ ಸೈಡ್ ಎಫೆಕ್ಟ್ಗಳು ಬರ್ತಾ ಇದೆ ಕಂಪ್ಲೀಟು. ಹಸುವಿಗೆ ಹಾಲು ಕೊಡಲಿಲ್ಲ ಅಂತ ಇಂಜೆಕ್ಷನ್ ಕೊಡ್ತಾ ಇದ್ದಾರೆ, ಆ ಹಾಲು ಕುಡಿದ್ಬಿಟ್ಟು ಡಯಾಬಿಟಿಕ್ಕು ಬೇರೆ ಕಾಯಿಲೆಗಳು ಬರ್ತಾ ಇದೆ. ಇದೆಲ್ಲ ಏನು ನಮ್ಮ ವೈಜ್ಞಾನಿಕ ವರದಾನ. ವೈಜ್ಞಾನಿಕ ಡೆವಲಪ್ಮೆಂಟ್ ಬೇಕು, ಆದರೆ ಅಲ್ಲಿ ಏನಿಲ್ಲ ಅನ್ನೋದಂದರೆ ಮನುಷ್ಯತ್ವ ಇಲ್ಲ. ದುಡ್ಡು ಮಾಡೋಕ್ಕೋಸ್ಕರ ಏನು ಮಾಡಬೇಕೋ ಮಾಡ್ತಾ ಇದ್ದಾರೆ ಅಷ್ಟೇ ವಿನಃ ಮನುಷ್ಯತ್ವ, ಅಯ್ಯೋ ಪಾಪ ನಾಲ್ಕು ಜನಕ್ಕೆ ಒಳ್ಳೇದಾಗಲಿ, ಚೇಂಜ್ ಮಾಡೋಣ, ಆ ಭಾವನೆ ಹೊರಟೋಗಿದೆ. ಹಾಗಾಗಿ ಪರ್ಯಾಯ ಚಿಕಿತ್ಸೆ ಎಲ್ಲ ಮೂಲೆ ಗುಂಪಾಗ್ತಾ ಇದೆ. ಹಾಗಾದರೆ ಪರ್ಯಾಯ ಚಿಕಿತ್ಸೆ ನಂಬ್ಕೊಂಡ್ರೆ ಬದುಕಕ್ಕೆ ಸಾಧ್ಯ? ಯಾಕಾಗಲ್ಲ? ಬೇಕಾದಷ್ಟು ಜನ ನಮ್ಮ ಸಣ್ಣ ಪುಟ್ಟ ಒಂದು ಸಣ್ಣ ನನ್ನ ಕ್ಲಿನಿಕಲ್ಲಿ ಅಷ್ಟು ಜನಕ್ಕೆ ನಾವು ಟ್ರೀಟ್ ಮಾಡ್ತಿರ್ಬೇಕಾದ್ರೆ ಇದೇ ಮೆಥಡ್ ಫಾಲೋ ಮಾಡೋ ತರಹ ಸಾವಿರಾರು ಜನ, ಲಕ್ಷಾಂತರ ಜನಗಳಿದ್ದಾರೆ, ಟ್ರೀಟ್ಮೆಂಟ್ ತೊಗೋತಾ ಇದ್ದಾರೆ. ಆದರೆ ನಾವು ಯಾರೂ ಪ್ರಚಾರ ಮಾಡ್ತಾ ಇಲ್ಲ, ಯಾವುದೇ ಮೀಡಿಯಾಗೆ ಹೋಗ್ತಾ ಇಲ್ಲ, ಅಥವಾ ನಾಲ್ಕು ಜನಕ್ಕೆ ಹೇಳ್ತಾ ಇಲ್ಲ. ಮೀಡಿಯಾದಲ್ಲಿ ಬರ್ತಾ ಇರೋದೇನು, ಯಾರೋ ಒಬ್ಬ ಮೋಸ ಮಾಡ್ದ, ಯಾರೋ ಒಬ್ಬ ರೇಖಿ ಮಾಡ್ದ, ಇನ್ನೊಂದು ಮಾಡ್ದ, ಒಬ್ಬರು ಅನ್ಯಾಯ ಮಾಡ್ದ. ಅನ್ಯಾಯ ಮಾಡಿದ್ದು ಪ್ರಚಾರ ಜಾಸ್ತಿ ಆಗ್ತಾ ಇದೆ ವಿನಃ ಅಲ್ಲಿಂದ ಸಾವಿರಾರು ಜನ, ಕೋಟ್ಯಾಂತರ ಜನಕ್ಕೆ ಏನು ಒಳ್ಳೇದಾಗ್ತಾ ಇದೆಯಲ್ಲ, ಅದು ಖಂಡಿತ ಯಾರಿಗೂ ಆಗ್ತಾ ಇಲ್ಲ. ಇತ್ತೀಚೆಗೆ ಒಬ್ಬ ಪವಿತ್ರವಾದಂತಹ ವೃತ್ತಿ ನಿರತ ಪತ್ರಕರ್ತ ಒಬ್ಬ ನನ್ನ ಬಳಿ ಬಂದಿದ್ದರು ನಮ್ಮ ಕ್ಲಿನಿಕ್ಗೆ. ಅವ್ರಿಗೆ ಸಾಕಷ್ಟು ವರ್ಷಗಳಿಂದ ಶುಗರ್ ಇತ್ತು, ಕಣ್ಣು ಮಂಜಾಗಿತ್ತು, ಎಲ್ಲ ರೀತಿಯ ಟ್ರೀಟ್ಮೆಂಟ್ಗಳು ತೊಗೊಂಡ್ರು. ಕೊನೆಗೆ ನನ್ನ ಹತ್ರ ಬಂದಾಗ ನಾ ಎಲ್ಲ ಹೇಳಿದೆ, ನೀವು ಏನೂ ಮಾಡೋಕ್ಕೆ ಹೋಗಬೇಡಿ, ನಾ ಹೇಳಿದಾಗ ಒಂದು ತಿಂಗಳು ಮಾಡಿ ಅಂದೆ. ಗೆಳೆಯರೇ ಹೇಳ್ತಾ ಇದ್ದೀನಿ, ಅವ್ರಿಗೆ ಹೇಳಿದ್ದು ನಾನು ಇಷ್ಟನೇ ಕಂಪ್ಲೀಟು. ಪ್ರತಿ ದಿವಸ ಬೆಳಗ್ಗೆ ಮತ್ತು ಸಾಯಂಕಾಲ ರೇಖಿ ಟ್ರೀಟ್ಮೆಂಟು, ಆಹಾರದಲ್ಲಿ ಬದಲಾವಣೆ, ಮಿಲೆಟ್ಸ್ ಯೂಸ್ ಮಾಡಿ. ಮಿಲೆಟ್ ಏನು, ನಿಮ್ಮ ಮುಷ್ಟಿ ಅಷ್ಟು, ನಿಮ್ಮ ಕೈನಲ್ಲಿ ಒಂದು ನಿಮ್ಮ ಮುಷ್ಟಿ ಏನಿರುತ್ತೋ ಅದನ್ನು ಬೇಯಿಸಿ ಉಪ್ಪಿಟ್ಟು ರೊಟ್ಟಿ ಏನಾದ್ರು ಮಾಡ್ಕೊಳ್ಳಿ, ಮಿಲೆಟ್ ಯೂಸ್ ಮಾಡಿ. ಬೆಳಗ್ಗೆ ಮತ್ತು ಮಧ್ಯಾಹ್ನ 1/4 kg ತರಕಾರಿ, ಹಸಿ ತರಕಾರಿಗಳು, ಒಂದು ಕೋಳಿ ಮೊಟ್ಟೆ ಅಷ್ಟೇ, ಫಿನಿಶ್.
ಇವತ್ತಿಗೆ 6 ತಿಂಗಳಾಗ್ತಾ ಬಂತು. ಇನ್ಸುಲಿನ್ ತಗೋತಾ ಇದ್ದ ವ್ಯಕ್ತಿ ಕಂಪ್ಲೀಟ್ ನಾರ್ಮಲ್ ಆಗಿದ್ದಾರೆ. ಅವ್ರ ಹೊಟ್ಟೆಗೆ ತೊಂದರೆ ಇತ್ತು, ಸಣ್ಣ ಸಣ್ಣ ಹುಳುಗಳು ಆ ಥರ ಇನ್ಫೆಕ್ಷನ್ ಆಗಿ ಡಾಕ್ಟರ್ ಹತ್ರ ಹೋಗಿ ಟ್ರೀಟ್ಮೆಂಟ್ ತೊಗೊಂಡು ಏನೂ ಆಗದೇ ಅಲ್ಲ, ಎಲ್ಲ ತೊಗೊಂಡು ಫೇಲ್ಯೂರ್ ಆಗಿ ಕಣ್ಣು ನಂಜಾಗಿ ಬಂದಂತಹ ವ್ಯಕ್ತಿ ಇವತ್ತು ಸಂಪೂರ್ಣವಾಗಿ ಗುಣಮುಖ ಆಗಿದ್ದಾರೆ. ಕನ್ನಡಕ ಕೂಡ ಹಾಕ್ತಾ ಇಲ್ಲ, ಕಂಪ್ಲೀಟು ಆರೋಗ್ಯವಾಗಿದ್ಬಿಟ್ಟು ಇವತ್ತು 60-65 ವರ್ಷ ರನ್ನಿಂಗ್ ರೇಸಲ್ಲಿ ಪಾಲ್ಗೊಳ್ತಾ ಇದ್ದಾರೆ. ಆಶ್ಚರ್ಯ ಆಗುತ್ತಲ್ವ? ಇದು ಡ್ರಗ್ಲೆಸ್ ಥೆರಪಿ. ಯಾವುದೇ ರೀತಿ ಔಷಧಿ ನಾವು ಮಾಡಿಲ್ಲ, ಬರೀ ರೇಖಿ, ಫುಡ್ಡಲ್ಲಿ ಡಯಟಲ್ಲಿ ಚೇಂಜ್ ಮಾಡಿದ್ದೀವಿ. ಇಷ್ಟು ಮಾಡುವಾಗ ಯಾವುದೇ ಅಡ್ಡ ಪರಿಣಾಮಗಳಿಲ್ಲದೇ ಒಳ್ಳೇದಾಗ್ತಿರುವಾಗ ಪರ್ಯಾಯ ಚಿಕಿತ್ಸೆನ ಯಾಕೆ ಮಾಡಬಾರ್ದು? ಪ್ರತಿಯೊಂದು ಫೀಲ್ಡಲ್ಲೂ ಕೂಡ ಮೋಸ ಅನ್ಯಾಯಗಳಿದ್ದೇ ಇರುತ್ತೆ. ಅದಕ್ಕೆ ಕಡಿವಾಣ ಹಾಕೋದು ನಿಮ್ಮ ಕೈನಲ್ಲಿದೆ, ಅದು ಬೇರೆ ವಿಷಯ. ಹಾಗನ್ಬಿಟ್ಟು ಬರೀ ಅದರಲ್ಲಿ ಆಗಿರುವಂತಹ ತೊಂದರೆಗಳನ್ನೇ ವೈಭವೀಕರಿಸ್ತಾ ಹೋಗ್ತಾ ಹೋಗ್ತಾ ಅದರಲ್ಲಿರೋ ಒಳ್ಳೆಯದು ಗುಣಗಳನ್ನು ಯಾಕೆ ಬಿಡ್ತಾ ಇದ್ದೀರಾ? ಮನೆಯಲ್ಲಿ ಒಂದು ಶಕ್ತಿ ಚಿಕಿತ್ಸೆನೇ ತೊಗೊಳ್ಳಿ, ಒಂದು ಮಗು ಬೇಕಾ ಪ್ರಯೋಗ ನೀವು ಮಾಡಿರ್ತಾರೆ ನೀವು, ಆದರೂ ಕೂಡ ಅದನ್ನು ಯಾರು ವೈಭವೀಕರಿಸೋದಿಲ್ಲ. ಮನೆಯಲ್ಲಿ ಒಂದು 2 ತಿಂಗಳು 3 ತಿಂಗಳು ಮಗು ಇರುತ್ತೆ. ಆ ಮಗು ಏನು ಮಾಡ್ತಿರುತ್ತೆ? ಅಳ್ತಾ ಇರುತ್ತೆ, ಯಾವುದೋ ಕಾರಣಕ್ಕೆ ಹಾಲು ಕುಡಿತಿಲ್ಲ, ಏನೋ ಮಾಡ್ತಾ ಇರುತ್ತೆ, ದೃಷ್ಟಿ ಆಗಿದೆ ಅಂತ ಹೇಳ್ತೀವಿ ನಾವು. ಏನಾರು ಹೇಳ್ಕೊಯ್ತು ಅಂದರೆ ಅವರ ಸೈಂಟಿಫಿಕ್ ಅಲ್ಲ, ಮೂಢನಂಬಿಕೆ ಅಂತ ಹೇಳ್ತೀವಿ. ಆಯಿತು, ಮೂಢನಂಬಿಕೆನೇ. ಒಂದು ಕೈನಲ್ಲಿ ಉಪ್ಪು ತಗೊಳ್ಳಿ, ನೀವು ಉಳಿಸಿ ಕಂಪ್ಲೀಟು, ಯಾರದೇ ದೃಷ್ಟಿ ಆಗಿರಲಿ ಏನೇ ಆಗಲಿ ನಜರ್ ಆಗಿದೆ ಅಂತ ಅಂದ್ಬಿಟ್ಟು ಅದನ್ನು ತೆಗೆದ್ಬಿಟ್ಟು ಒಂದು ಕಡೆ ಅವನು ನೀರಿಗೆ ಹಾಕಿ ಕಂಪ್ಲೀಟು. ಬೇಕಾ ನೋಡಿ, 2 ನಿಮಿಷಗಳಲ್ಲಿ ಆ ಮಗು ಅಳೋದನ್ನು ನಿಲ್ಲಿಸುತ್ತೆ. ಇದನ್ನು ಯಾಕೆ ನೀವು ವೈಭವೀಕರಿಸಲ್ಲ? ಇದಕ್ಕೆ ಯಾಕೆ ನೀವು ಪ್ರಚಾರ ಮಾಡಲ್ಲ? ಗೆಳೆಯರೆ, ಇಡೀ ಪ್ರಪಂಚದಲ್ಲಿ ಮೂರೇ ಥರ ಪ್ರಾಬ್ಲಮ್ ಇರೋದು. ಒಂದು ಆರೋಗ್ಯ, ದೈಹಿಕ ಮತ್ತು ಮಾನಸಿಕ. ಎರಡನೇದು ದುಡ್ಡು, ಹಣಕಾಸು ಸಂಬಂಧಪಟ್ಟಂತಹ ಎಲ್ಲ ಫೀಲ್ಡು. ಮೂರನೇದು ರಿಲೇಷನ್, ಬಾಂಧವ್ಯಗಳು. ಇವು ಮೂರಕ್ಕೆ ಕಾರಣ ನಾಲ್ಕೇನೆ, ನಾಲ್ಕೇ, ಐದನೇದು ಇಲ್ವೇ ಇಲ್ಲ. ಒಂದು ನಜರ್, ದೃಷ್ಟಿ. ನೀವು ಕೇಳ್ಬೋದು ಇದು ಮೂಢನಂಬಿಕೆ ಅಲ್ವ ಅಂತ. ಖಂಡಿತ ಅಲ್ಲ, ಇದಕ್ಕೆ ವೈಜ್ಞಾನಿಕ ಕಾರಣಗಳಿವೆ. ನನ್ನ ಕ್ಲಿನಿಕಲ್ಲಿ ಇದ್ರ ಬಂದರೆ ನಿಮಗೆ ಬಿಡ್ನ ಡೀಟೇಲ್ಸ್ಗಳು ಕೊಡಬಲ್ಲೆ ನಾನು. ವೈಜ್ಞಾನಿಕ ಕಾರಣಗಳಿದೆ. ನಜರ್, ಬ್ಲ್ಯಾಕ್ ಮ್ಯಾಜಿಕ್. ಬ್ಲ್ಯಾಕ್ ಮ್ಯಾಜಿಕ್ ಅಂದರೆ ಟಿವಿನಲ್ಲಿ ತೋರಿಸೋ ಥರ ರಕ್ತ, ಕುರಿ, ಮಾಂಸ ಕೊಟ್ಟು ಬಲಿ ಕೊಟ್ಟು ಮಾಡೋದೇ ಅಲ್ಲ. ಆಲ್ಟರ್ ಸ್ಟೇಟ್ ಆಫ್ ಮೈಂಡಿಂದ ನಾವು ಮನಸ್ಸಲ್ಲಿ ಏನು ಅಂದ್ಕೊಂಡು ಶಾಪ ಆಗ್ತೀವಲ್ಲ, ಕರ್ಸು, ಅದು ವರ್ಕ್ ಆಗುತ್ತೆ. ಇವತ್ತು ಪ್ರೂವ್ ಆಗಿದೆ ಸೈಂಟಿಫಿಕ್ ಆಗಿ. ಒಂದೇ ಮನೆಯಲ್ಲಿ 5 ಜನ ಇದ್ದಾಗ ಒಬ್ಬರೊಬ್ಬರು ವರ್ಬಲ್ ಮಾತಾಡದೇ ಇದ್ರೂ ಕೂಡ ಮನಸ್ಸಿನಲ್ಲಿ ಇನ್ನೊಬ್ಬರ ಬಗ್ಗೆ ನಾವು ಆಲೋಚನೆ ಮಾಡ್ತಿದ್ದಾಗ every thought has got a energy. ಆ ಒಂದು ಭಾವನೆಗಳು ಇನ್ನೊಬ್ಬನ್ನ ರೀಚ್ ಆಗುತ್ತೆ ಅಂತ ಸೈಂಟಿಫಿಕ್ ಪ್ರೂವ್ ಆಗಿದೆ. ಅದೇ ಬ್ಲ್ಯಾಕ್ ಮ್ಯಾಜಿಕ್ಕು. ಒಂದು ನಜರ್ ಆಯಿತು, ಒಂದು ಬ್ಲ್ಯಾಕ್ ಮ್ಯಾಜಿಕ್ ಆಯಿತು, ಇನ್ನೊಂದು ಸ್ಪಿರಿಟ್. ಸ್ಪಿರಿಟ್ ಇಲ್ಲ ಅಂತ ಹೇಳ್ತಾರೆ. ಯಾರಿಲ್ಲ ಅಂತಂದರು ಖಂಡಿತ ಇದೆ. ಸ್ಪಿರಿಟ್ ಇಲ್ಲದೆ ನಾವು ನೀವು ಬದುಕಕ್ಕೆ ಆಗ್ತಾ ಇರಲಿಲ್ಲ. ಸ್ಪಿರಿಟ್ ಅಂದರೆ ಹೊರಗಡೆಯಿಂದ ಬರಲೇಬೇಕು ಅಂತಿಲ್ಲ. ಗೆಳೆಯರೇ, ಅರ್ಥ ಮಾಡ್ಕೊಳ್ಳಿ, there are 2 type of spirits. ಒಂದು ನಮ್ಮದೇನೆ, ನಮ್ಮ ಫಿಸಿಕಲ್ ದೇಹ, ತಾಯಿಯ ಗರ್ಭದಲ್ಲಿ ಮಾಂಸದ ಮುದ್ದೆಯಾದಂತಹ ಒಂದು ಭ್ರೂಣಕ್ಕೆ ಹೊರಗಡೆಯಿಂದ ಬಂದಂತಹ ಜೀವ ಸೇರಿಕೊಂಡಾಗ ಅದೇ ಸ್ಪಿರಿಟ್. ಅದು ನಮ್ಮ ಸ್ವಂತದ್ದು, ನಮ್ಮ ಅದಕ್ಕೆ ನಾವು ಆತ್ಮ ಅಂತ ಹೇಳ್ತೀವಿ, ಏನು ಬೇಕಾದ್ರೂ ಭಾಷೆ ನಿಮ್ಮ ಲ್ಯಾಂಗ್ವೇಜಲ್ಲಿ ಕಟ್ಕೊಳ್ಳಿ, ಅದು ನಮ್ಮ ಸ್ಪಿರಿಟು. ನಮ್ಮ ದೇಹದ ಜೊತೆ ಆ ಸ್ಪಿರಿಟು ಹೊಂದಾಣಿಕೆ ಆದಾಗ ನಮ್ಮ ಆರೋಗ್ಯ ಸುಮಧುರವಾಗಿರುತ್ತೆ.
ಅದೇ ಹೊರಗಡೆಯಿಂದ ಬಂತಹ ಸ್ಪಿರಿಟ್ ಯಾವುದು ಅಂತಂದರೆ, ಯಾವುದೋ ವ್ಯಕ್ತಿ ಮರಣ ಹೊಂದಿದಾಗ ಅವನ ದೇಹದಿಂದ ಬಿಟ್ಟೋದಂತಹ, ಬಿಡಲ್ಪಟ್ಟಂತಹ ಒಂದು ಆತ್ಮ ಇದೆಯಲ್ಲ, ಅದು ಹೊರಗಡೆಯ ಸ್ಪಿರಿಟ್. ಅದರದೇ ಆದಂತಹ ಪರಿಕಲ್ಪನೆಗಳಿವೆ. ಅದು ಬಂದು ನಮ್ಮ ದೇಹಕ್ಕೆ ಸೇರಿಕೊಂಡು ನನ್ನ ಆತ್ಮದ ಮೇಲೆ ಅದರ ರೈಡ್ ಮಾಡಿದಾಗ ನಮ್ಮ ಭಾವನೆಗಳು ವ್ಯತ್ಯಾಸ ಹೋಗ್ತಾ ಇದೆ. ಇದನ್ನೆಲ್ಲ ಮೂಢನಂಬಿಕೆ ಅಂತ ಖಂಡಿತ ತಳ್ಳಬೇಡಿ. ಯಾಕಂದರೆ ಏನಾಗ್ತಾ ಇದೆ ಗೊತ್ತಾ, ಬರೀ ಅಡ್ಡ ಪರಿಣಾಮಗಳನ್ನೇ ವೈಭವೀಕರಿಸ್ತಾ ಹೋಗ್ತಾ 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 ನಿಜ ಸತ್ವವನ್ನು ನಾವು ಮರಿತಾ ಇದ್ದೀವಿ. ನಾವು ಇವತ್ತು ನನ್ನ ಕ್ಲಿನಿಕ್ಕಲ್ಲಿ ಗುಣಪಡಿಸೋಕ್ಕೆ ಆಗದೇ ಇರುವಂತಹ ಕಾಯಿಲೆಗಳನ್ನು ಬರೀ ಹಿಪ್ನೋಥೆರಪಿಯಿಂದ ನಾನು ಕ್ಯೂರ್ ಮಾಡ್ತಾಯಿದ್ದೀನಿ. ನಂಬಿಕೆ ಬೇಡ, ನೀವು ನಂಬಲೇಬೇಡಿ. ನೀವು ನೆನ್ನೆ ಇತ್ತೀಚೆಗೆ ಒಂದು ತಿಂಗಳ ಹಿಂದೆ ಯಾವುದೋ ಒಂದು ಹೆಣ್ಮಗಳು PCOD ಪ್ರಾಬ್ಲಮಿಂದ ಬಂದಿದ್ಲು. ನಾರ್ಮಲಿ ಹತ್ರ ಬಂದಾಗ ಏನು ಮಾಡಬೇಕು, ಡಾಕ್ಟ್ರಿಗೆ ರೆಫರ್ ಮಾಡಬೇಕು. ಅದು ಮಾಮೂಲಿ ಮಾಡುವಂತಹ ಕಾರ್ಯ. ನಾವು ಹೇಳಿದೆ, ಹೋಗಮ್ಮ ಡಾಕ್ಟರ್ ಹತ್ರ ತೋರಿಸಿ, ಗೈನಕಾಲಜಿ. ಇಲ್ಲಮ್ಮ, ಇಲ್ಲ ಡಾಕ್ಟರ್, ಎಲ್ಲ ಹೋಗಿ ತೋರಿಸಾಯ್ತು, ನಾವು ಪ್ರತಿಯೊಂದು ಮಾಡಾಯಿತು, ಪೂರ್ತಿ ಎಲ್ಲ ಮಾಡಾಗಿದೆ, ಏನು ಗುಣ ಕಾಣಲಿಲ್ಲ ನಮಗೆ, ಆ ಕೊಡುವಂಥ ಮಾತ್ರೆಯಿಂದ ಅಸಿಡಿಟಿ ಅದು ಇದು 108 ಪ್ರಾಬ್ಲಮ್ ಸ್ಟಾರ್ಟ್ ಆಯಿತು. ಸರಿ ಆಯಿತು. ಪ್ರತಿಯೊಂದು ತೊಂದರೆಗಳು ಕೂಡ ಬೇರೆ ತರಹ ಒಂದು ಆಲೋಚನೆ ಕೂಡ ನಾವು ಮಾಡಬೇಕು. ನೋಡಿ, ಪ್ರಪಂಚದಲ್ಲಿ ನೆಗೆಟಿವಿಟಿ ಅಂತ ಕೂಡ ಇರುತ್ತೆ, ಪಾಸಿಟಿವಿಟಿ ಅಂತ ಕೂಡ ಇರುತ್ತೆ. ನಾವು ಯಾವಾಗಲೂ ನಮ್ಮ ಮೈಂಡ್ನ ನೆಗೆಟಿವಿಟಿಗೆ ನಾವು ಕಾನ್ಸಂಟ್ರೇಟ್ ಮಾಡ್ತಾಯಿದ್ರೆ ಅದಕ್ಕೆ ಫುಡ್ ಕೊಟ್ಟರೆ ಅದು ಎನ್ಲಾರ್ಜ್ಮೆಂಟ್ ಆಗ್ತಾ ಹೋಗ್ತಿರುತ್ತೆ. ನಾನು ಒಂದು ಕ್ಷಣ ಯೋಚನೆ ಮಾಡಿದೆ, ಆಯಿತು PCOD problem. ಆ PCOD ಅನ್ನೋದು ಮಾಡರ್ನ್ ಮೆಡಿಕಲ್ ಸೈನ್ಸ್ ಕೊಟ್ಟಿರುವಂಥ ಒಂದು ಬ್ರ್ಯಾಂಡ್, ಆ ಕಾಯಿಲೆಗೆ ಹೆಸರು. ಅದನ್ನು ಮರ್ತುಬಿಟ್ಟೆ ನಾನು. ಒಂದು ಆತ್ಮ ಸಫರ್ ಮಾಡ್ತಾಯಿದೆ, ಆಯಿತು, ಆತ್ಮಕ್ಕೆ ಸಫರ್ ಆಗಿ ಏನಾಗ್ತಿರಬೇಕು? ಇಲ್ಲ, ನನ್ನ ಫಾರ್ಮುಲಾ ಪ್ರಕಾರ ಇಲ್ಲ ಜನ್ಮಾಂತರ, ಇಲ್ಲ ಪಾಸ್ಟ್ ಲೈಫ್, ಯಾವುದೋ ಒಂದು ಜನ್ಮಾಂತರದಲ್ಲಿ ಏನೋ ಒಂದು ತೊಂದರೆ ಅನುಭವಿಸಿರ್ಬೋದು, ನಜರ್ ಆಗಿರಬಹುದು, ಬ್ಲ್ಯಾಕ್ ಮ್ಯಾಜಿಕ್ ಆಗಿರ್ಬೋದು, ಅಥವಾ ಸ್ಪಿರಿಟ್ ಆಗಿರ್ಬೋದು. ಕೇವಲ ನಾಲ್ಕೇ ಸೂತ್ರ. ಆ ನಾಲ್ಕು ಸೂತ್ರ ಏನೋ ಒಂದು ಇರ್ಬೋದು. ನಾನು ಒಂದು ಹಿಪ್ನಾಟಿಕ್ ಸ್ಟೇಜ್ ಹೋಗಿ ನಾನು ಅನಲೈಸ್ ಮಾಡಿದಾಗ ನನಗೆ ಗೊತ್ತಾಯಿತು, ಓ ಇದರಿಂದ ಈ ಥರ ಕಾರಣ ಆಗಿದೆ ಅಂತ. ಕೇವಲ 20ರಿಂದ 25 ನಿಮಿಷಗಳಲ್ಲಿ ಅವ್ರನ್ನ ಒಂದು ಟ್ರಾನ್ಸ್ ಸ್ಟೇಜ್ಗೆ ತೊಗೊಂಡು ಹೋಗ್ಬಿಟ್ಟು ಆ ಒಂದು ಭಾವನೆಯಿಂದ ಅವ್ರ ಮನಸ್ಸಿಂದ ಕಿತ್ತಾಕಿದೆ. ಗೆಳೆಯರೇ, ನೀವು ನಂಬ್ತೀರಾ ಬಿಡ್ತೀರಾ, ನನ್ನ ಟ್ರೀಟ್ಮೆಂಟಲ್ಲಿ ಇವತ್ತು ನಾನು 7:30ಗೆ ಮಾಡಿದ್ರೆ 7:30ಯಿಂದನೇ ಅಲ್ಲಿ ಗುಣ ಕಾಣ್ತಾ ಇರುತ್ತೆ. ಎಷ್ಟೋ ನನಗೆ ಔಟ್ಸೈಡ್ the ಕಂಟ್ರಿಗಳಲ್ಲಿ ನಾನು ಟ್ರೀಟ್ ಮಾಡಿದಾಗ ನನ್ನ ತಪ್ಪ ಪಾಸ್ಪೋರ್ಟ್ ಕೂಡ ಇಲ್ಲ, ಆ ದೇಶ ನಾನು ನೋಡೇ ಇಲ್ಲ, ಬರೀ ಇಂಟರ್ನೆಟ್ಟಲ್ಲಿ ಇಮೇಲ್ಗಳಲ್ಲಿ ಕರೆಸ್ಪಾಂಡೆನ್ಸ್ ಮಾಡೋದು, ಅಲ್ಲಿ ಹೇಳಿರ್ತಾರೆ. ನಾ ಇಲ್ಲಿ 7:30 ಕೊಟ್ಟಾಗ ಅವರು ಅದೇ ಸಮಯಕ್ಕೆ ಅವರ ಗಡಿಯಾರದಲ್ಲಿ ಅಲ್ಲಿ ಅವ್ರಿಗೆ ಏನೋ ಅಂತ ಬಾಡಿನಲ್ಲಿ ಚೇಂಜಸ್ಗಳು ಕಾಣ್ತಾ ಇದೆ. ಇವೆಲ್ಲ ಆಶ್ಚರ್ಯ ಆಗೋದಿಲ್ವಾ? How it works, everything has got a scientific background. ಯಾಕಂದರೆ ನಮ್ಮ ಏನೋ ಒಂದು ಥಾಟ್ ಬರ್ತಾ ಇದೆಯಲ್ಲ, ಆ ಥಾಟ್ ಎನರ್ಜಿಗೆ it has got A ಒಂದು ಫೋರ್ಸ್ ಇದೆ. ಅದಕ್ಕೆ ಪ್ರತಿಯೊಂದು ಆಲೋಚನಾ ಶಕ್ತಿ ಕೂಡ ಎನರ್ಜಿ, ಎವ್ರಿಥಿಂಗ್ is energy. ಇಂತಹ ಪವಿತ್ರವಾದಂತಹ ಒಂದು ಪರ್ಯಾಯ ಚಿಕಿತ್ಸೆಯನ್ನು ನಾವು ಇವತ್ತು ಎಷ್ಟು ತುಚ್ಛೀಕರಿಸ್ತಾ ಇದ್ದೀವಲ್ವ. ಇದನ್ನೆಲ್ಲ ಡೆವಲಪ್ ಮಾಡ್ಕೊಂಬಿಟ್ರೆ ನಮಗೆ ಬರೀ ಯಾವುದೋ ಒಂದು ಫೀಲ್ಡ್ಗೆ ಹ್ಯಾಂಗ್ ಮಾಡಿಕೊಂಡು ಅಲ್ಲೇ ಒದ್ದಾಡ್ಬಿಟ್ಟು ಕ್ಯಾನ್ಸರ್ ಅಂದ ತಕ್ಷಣ ನಾವು ರೇಡಿಯೋಥೆರಪಿ, ಕೆಮೊಥೆರಪಿನೇ ತೊಗೋಬೇಕು. ಕೆಮೊಥೆರಪಿ ತೊಗೊಂಡ್ರೆ ಮೈಯೆಲ್ಲ ಕಪ್ಪಾಗುತ್ತೆ, ತಲೆ ಕೂದಲು ಉದುರಾಗುತ್ತೆ. ಬೇಕಿಲ್ಲ, ಅದೊಂದೇ ಮಾರ್ಗ ಅಲ್ಲ. ತೀರಾ ಅನಿವಾರ್ಯವಾದಾಗ ಬೇಕಾರಲ್ಲಿ ಹೋಗೋಣ.
ವಿಧಿನೇ ಇಲ್ಲ ಅಂತಂದಾಗ ಅದು ಕೂಡ ಒಂದು ವೈಜ್ಞಾನಿಕ ಒಂದು ಇನ್ವೆನ್ಷನ್ ಮಾಡಿರೋಂಥದ್ದು. ಆದರೆ ಪರ್ಯಾಯ ಚಿಕಿತ್ಸೆಯಲ್ಲಿ 108 ಫೀಲ್ಡ್ಗಳಿವೆ, 108 ಸಾವಿರಗಳಿವೆ. ಅದನ್ನು ಯಾಕೆ ಮಾಡಬಾರ್ದು? ಹಳೆಯ ಗ್ರಂಥದ ಆಧಾರಗಳಿದೆ, ಸುಮ್ಮನೆ ಯಾವುದೋ ಬರೋದಿಲ್ಲ. ಯಾವುದೋ ಒಂದು ಇರೋದ್ರಿಂದನೇ ಅದನ್ನು ಡೆವಲಪ್ ಮಾಡಿ ಇವತ್ತು ನಾವು ಅದನ್ನು ಮಾಡ್ತಾ ಇರೋದು. ನನ್ನಂತಹ ನೂರಾರು ಪರ್ಯಾಯ ಚಿಕಿತ್ಸಕರ ಇದ್ದಾರೆ ಕಂಪ್ಲೀಟ್, ಒಬ್ಬರೇ ಅಂತಲ್ಲ. ಬನ್ನಿ ನಮ್ಮ ಕ್ಲಿನಿಕ್ಕಿಗೆ ಬನ್ನಿ, ಇದ್ರ ಬಗ್ಗೆ ಸಾಕಷ್ಟು ವಿಷಯಗಳನ್ನು ನೀವು ತಿಳ್ಕೊಳ್ಳಿ. ಅದಕ್ಕೋಸ್ಕರ ಸಪ್ತರ್ಷಿ ಸಮರ್ಪಣೆ ಹೀಲಿಂಗ್ ಚಾನಲ್ ಅಂತ ನಾನು ಹೆಸರಿಟ್ಟಿರೋದು. ಯಾಕೆ ಸಪ್ತರ್ಷಿಗಳು? ಇಡೀ ಬ್ರಹ್ಮಾಂಡವನ್ನು ಕಂಟ್ರೋಲ್ ಮಾಡ್ತಾ ಇರೋದು 7 ಜನ ಋಷಿಗಳು. ಇವೆಲ್ಲ ನಿಮ್ಗೆ ಆಶ್ಚರ್ಯ ಅನ್ನಿಸ್ಬೋದು. ಇತ್ತೀಚೆಗೆ ವೈಜ್ಞಾನಿಕ ಅನ್ವೇಷಣೆ ಪ್ರಕಾರ ನಾಸಾದವರು ಕೂಡ ಇದನ್ನೆಲ್ಲ ಒಪ್ಕೋತಾ ಬರ್ತಾ ಇದ್ದಾರೆ. ಇಡೀ ಬ್ರಹ್ಮಾಂಡವನ್ನು ಕಂಟ್ರೋಲ್ ಮಾಡ್ತಾ ಇರುವಂಥ ವ್ಯಕ್ತಿಗಳಿದ್ದಾರೆ, ಬೇರೆ ಪ್ರಪಂಚ ಇದೆ. ಸತ್ತ ತಕ್ಷಣ ಬರೀ ಈ ಬ್ರಹ್ಮಾಂಡ ಒಂದೇ ಅಲ್ಲ, ಇದೇ ಬ್ರಹ್ಮಾಂಡದಂತಹ ಕೋಟಿ ಕೋಟಿ ಬ್ರಹ್ಮಾಂಡಗಳಿದೆ. ಎಲ್ಲ ನಾಸಾದವರು ಇನ್ವೆನ್ಷನ್ ಮಾಡ್ತಾ ಇದ್ದಾರೆ. ಈಗ ನಮ್ಗೆ ಹಾಗೆ ಅಲ್ವಾ, ಬೇರೆ ದೇಶದವ್ರು ನಮ್ಗೆ ಇನ್ಫಾರ್ಮೇಷನ್ ಕೊಟ್ಟಾಗ ಹೌದು ಹೌದು ಅಂತ ಹೇಳ್ತೀವಿ. ನಮ್ಮದೇ ಆದಂತಹ ಸೆಟ್ ಇದು, ವೈಜ್ಞಾನಿಕ ಪರಂಪರೆ ಇದೆ ನಮ್ಮ ದೇಶಕ್ಕೆ. ಇವಾಗ BASAVANNA ವರು, ದಾರ್ಶನಿಕರು, ಇವರೆಲ್ಲ ಹುಟ್ಟಿ ಬೆಳೆದಂತಹ ನಾಡಿದು. ಕಾಯಕವೇ ಕೈಲಾಸ ಅಂತ ಹೇಳಿದಂತಹ ಜಾಗ. ನಮ್ಮ ಒಂದು ಸಂಪದ್ಭರಿತವಾದ ಒಂದು ಅಮೂಲ್ಯ ರತ್ನಗಳನ್ನು ನಾವು ಇಟ್ಕೊಂಡು ಬೇರೆ ದೇಶದ ಮೇಲೆ ನಾವು ಡಿಪೆಂಡ್ ಆಗಲೇಬೇಕಾಗಿಲ್ಲ. ನಮ್ಮಲ್ಲಿರುವಂತಹ ಪರ್ಯಾಯ ಚಿಕಿತ್ಸೆ ಎಷ್ಟು ಫಲವತ್ತಾಗಿದೆ ಅಂತಂದರೆ ಇತ್ತೀಚಿನ ಕಾಯಿಲೆಗಳಲ್ಲಿ ಪ್ರಧಾನಿಗಳು ಹೇಳ್ತಾ ಇದ್ದಾರೆ. ನಮ್ಮ ಕಷಾಯಗಳನ್ನು ಯೂಸ್ ಮಾಡ್ತೀವಿ ನೋಡಿ. ಕಷಾಯ ಅಂದ ತಕ್ಷಣ ಹಿಂದೆ ಯಾವುದೋ ಒಂದು ಎಪಿಸೋಡಲ್ಲಿ ಹೇಳಿದ್ದೆ ನಾನು ನಿಮಗೆ, ಕಷಾಯ ಉಪಯೋಗಿಸಿ ಅಂತ ಎಲ್ಲರೂ ಕೇಳ್ತಾಯಿದ್ರು. ಹೇಳ್ತೀನಿ, ಏನು ಬೇಕಾಗಿಲ್ಲ, ನಿಮ್ಮ ಆಹಾರದಲ್ಲಿ ಒಂದು ಪಾನೀಯ ಕ್ರಿಯೇಟ್ ಮಾಡ್ಕೊಳ್ಳಿ. ಅದರಲ್ಲಿ ಅರಿಶಿನ, ಲವಂಗ, ದಾಲ್ಚಿನ್ನಿ, ಸ್ವಲ್ಪ ಬೆಲ್ಲ ಸಾಕು. ಚೆನ್ನಾಗಿ ಹಾಗೆ ಕುದಿಸಿ ಒಂದು ಕಷಾಯ ಮಾಡಿ ಪ್ರತಿ ದಿವಸ ಸಾಯಂಕಾಲ ಅಥವಾ ಬೆಳಗ್ಗೆ, ವಾರಕ್ಕೆ ಒಂದು ದಿವಸ ಅಥವಾ 3 ದಿವಸ ನೀವು ಅದನ್ನು ತೊಗೊಳ್ತಾ ಬನ್ನಿ. ನಿಮ್ಮ ಬಾಡಿನಲ್ಲಿ ಇಮ್ಯುನಿಟಿ ಶಕ್ತಿ ಆಗುತ್ತೆ. ನಾವು ಅನ್ಬೋದು, ಒಂದು ಕುದುರೆಗೆ ನೀರು ಕುಡಿಸೋದು ಭಾರಿ ಕಷ್ಟ, ಆದರೆ ಅದೇ ಕುದುರೆಗೆ ನೀರು ಕುಡಿಸ್ಬೋದು. ಹೇಗೆ? 20 ಕಿಲೋಮೀಟ್ರ್ ಓಡಿಸಿದ್ರೆ ನೀರು ಎಲ್ಲಿಟ್ಟರೂ ಬಂದು ಕುಡಿಯುತ್ತೆ. ಅಂದರೆ ಏನಾಯಿತು, ಒಳಗಡೆ ಇಮ್ಯುನಿಟಿ ಸ್ಟಾರ್ಟ್ ಆಯಿತು, ಅದಕ್ಕೆ ದಾಹ ಕ್ರಿಯೇಟ್ ಆಯಿತು. ಆ ದಾಹ ಕ್ರಿಯೇಟ್ ಆದರೆ ಮಾತ್ರ ಯಾವುದೇ ಔಷಧಿ ನಮ್ಮ ದೇಹಕ್ಕೆ ಹಿಡಿಯುತ್ತೆ, ಮನಸ್ಸಿಗೂ ಹಿಡಿಯುತ್ತೆ. ಅದು ಮಾಡೋಕ್ಕೆ ಏನು ಬೇಕು? ಈ ಕಷಾಯಗಳು. ಇವೆಲ್ಲ ಹೇಗೆ ಬಂತು? ಪರ್ಯಾಯ ಚಿಕಿತ್ಸೆ. ಕೇವಲ ಅರಿಶಿಣ ಗೊತ್ತಿದೆ, ಎಲ್ಲ ಸೈಂಟಿಫಿಕ್ ಇನ್ವೆನ್ಷನ್ ಆಗಿದೆ. ಆಮೇಲೆ ದಾಲ್ಚಿನ್ನಿ, ಚಕ್ಕೆ, ದಾಲ್ಚಿನ್ನಿ ಬೇಕಾಗಿಲ್ಲ, ಬರೀ ಚಕ್ಕೆ ಸಾಕು. ಅರಿಶಿನ, ಚಕ್ಕೆ, ಲವಂಗ, ಸ್ವಲ್ಪ ಬೆಲ್ಲ, ಕಪ್ಪು ಬೆಲ್ಲ ಅಂತಿದ್ದೆಲ್ಲ ಅದು ಯಾವ ಕೆಮಿಕಲ್ ಕೂಡ ಸೇರಿರೋದಿಲ್ಲ. ಅದರಲ್ಲಿರುವಂಥ ಯಾವ ಫಿಟ್ನೆಸ್ಗೂ ಇದಕ್ಕೂ ಜಿಮ್ಗೂ ಹೋಗಬೇಕಾಗಿಲ್ಲ ನೀವು. ಆ ಚಕ್ಕೆ ಪೌಡ್ರುಗಳನ್ನ ಉಪಯೋಗಿಸ್ತಾ ಬಂತು ಅಂತಂದರೆ ಎಲ್ಲ ಫ್ಯಾಟ್ಗಳು ಕೂಡ ಬರ್ನ್ ಆಗುತ್ತೆ. ಇಷ್ಟೊಂದು ಸಾಧನೆಗಳ ಮಾಡಿರೋಂತಹ ಪರ್ಯಾಯ ಚಿಕಿತ್ಸೆನ ನಾವು ಕಡೆಗಣಿಸ್ತಾ ಇರೋದು ಸರಿನಾ ಹೇಳಿ? ಇಲ್ಲ, ನಾವು ಅದಕ್ಕೆ ಗಮನ ಕೊಡಬೇಕು. ಇಡೀ ಬ್ರಹ್ಮಾಂಡದಲ್ಲಿ ನಮ್ಮ ಇಂಡಿಯಾ ಸೆಂಟ್ರ್ ಪೋರ್ಷನಲ್ಲಿದೆ. ಇಂಡಿಯಾದಲ್ಲಿರುವಂತಹ ಈ ಫಲವತ್ತಾಗಿರುವಂತಹ ಆ ಮಾಣಿಕ್ಯಗಳನ್ನ ಉಪಯೋಗಿಸ್ಕೋಬೇಕು ಗೆಳೆಯರೆ. ಅದರಿಂದ ಅಟ್ಲೀಸ್ಟ್ ಇವತ್ತಿಂದ ನಿಮ್ಮ ಸುತ್ತಮುತ್ತಲಿರುವಂಥ ಪರ್ಯಾಯ ಚಿಕಿತ್ಸೆಗಳೇನಿದೆಯಾ ಅದ್ರ ಕಡೆ ಗಮನ ಕೊಡಿ. ಬನ್ನಿ, ನನ್ನ ಜೊತೆ ಕೈ ಜೋಡಿಸಿ. ಪರ್ಯಾಯ ಚಿಕಿತ್ಸೆ ಅಂದ್ರೇನು? ಡ್ರಗ್ಲೆಸ್ ಥೆರಪಿ, ಔಷಧಿಗೆ ಮಾಡರ್ನ್ ಮೆಡಿಸಿನ್ ಇಲ್ಲದೇ ನಾವು ಆರೋಗ್ಯವನ್ನು ಗುಣಪಡಿಸ್ಕೋಬೋದು. ನಾನು ಕೂಡ ನಿಮ್ಗೆ ಸಹಾಯ ಮಾಡ್ತೀನಿ. ಇತ್ತೀಚೆಗೆ ನನಗೆ ಹಿಪ್ನಾಟಿಸಮಲ್ಲಿ I got A doctorate. ಯಾತಕ್ಕೋಸ್ಕರ? ಅದು ಒಂದು ಸಾಧನೆಯನ್ನು ನೋಡಿ ಕೊಟ್ಟಿದ್ದಾರೆ. ಯಾರೋ? ಫ್ಲೋರಿಡಾ ಯೂನಿವರ್ಸಿಟಿ, ಅಮೆರಿಕಾ, ನಮ್ಮ ಇಂಡಿಯಾದವರಲ್ಲ. ಯಾಕೆ ನಮ್ಮ ಇಂಡಿಯಾ ಇಂಡಿಯಾನೇ. ಆದ್ದರಿಂದ ಇದಕ್ಕೆ ನಾವು ಕಡೆಗಣಿಸೋದು ಬೇಡ. ಇದಕ್ಕೆ ಬನ್ನಿ, ಅದರ ಒಂದು ಸತ್ವವನ್ನು ತೊಗೊಂಡು ನಾವೆಲ್ಲ ನಿರೋಗಿಗಳಾಗೋಣ. ಹೀಗಾಗಿ ಇದರ ವಿಷಯಗಳನ್ನು ಮುಂದಿನ ಎಪಿಸೋಡ್ಗಳಲ್ಲಿ ನಾನು ನಿಮ್ಗೆ ಇನ್ನೂ ವಿವರವಾಗಿ ತಿಳಿಸೋಕ್ಕೆ ಇಷ್ಟಪಡ್ತೀನಿ. ಎಲ್ಲರಿಗೂ ಸಹೃದಯರಿಗೆ ವಂದನೆಗಳನ್ನು ತಿಳಿಸ್ತಾ ಇದ್ದೀನಿ.